ಎಲ್ರಿಗೂ ನಮಸ್ಕಾರ. ಈ ದಿನ ನಾನು ಯಾವ ವಿಚಾರದ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂದರೆ, ನಾನು ಒಂದು ಬುಕ್ ಓದ್ತಾ ಇದ್ದೆ, shiv ker ಅವ್ರದ್ದು. ಆ ಬುಕ್ ಸ್ಟಾರ್ಟ್ ಆಗೋದೇ, ಜಯಶಾಲಿಗಳು ವಿಭಿನ್ನ ಕೆಲಸಗಳನ್ನೇನೂ ಮಾಡೋದಿಲ್ಲ, ಅವರು ಕೆಲಸ ಮಾಡುವ ರೀತಿ ವಿಭಿನ್ನವಾಗಿರುತ್ತೆ ಅಷ್ಟೇ ಅಂತಕ್ಕಂಥದ್ದು. ಈ ಪುಸ್ತಕವನ್ನು, ಆ್ಯಕ್ಚುಲಿ ಆ ಪುಸ್ತಕದ ಹೆಸರು ನೀವು ಗೆಲ್ಲಬಲ್ಲಿರಿ ಅಂತ. ಆ ಪುಸ್ತಕವನ್ನು ಓದ್ತಾ ಇರಬೇಕಾದ್ರೆ ನನಗೆ ಒಂದೆರಡು ಸಂಗತಿಗಳು ತುಂಬಾ ಮನಸ್ಸಿಗೆ ಹತ್ರ ಅನ್ನಿಸ್ತು. ಆ ಒಂದೆರಡು ಸಂಗತಿಗಳನ್ನು ನಿಮ್ಮ ಬಳಿ ಹಂಚಿಕೊಳ್ಬೇಕು ಅಂತೇಳಿ ನಾವು ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಇದನ್ನು ಕೇಳಿ ನಿಮಗೆ ಏನು ಅನಿಸ್ತು ಅಂತಕ್ಕಂಥದ್ದನ್ನು ಕಮೆಂಟಲ್ಲಿ ತಿಳಿಸಿ. ಸಕಾರಾತ್ಮಕ ಮನೋಭಾವದ ನಿರ್ಮಾಣ ಈ ಒಂದು ವಿಚಾರದ ಬಗ್ಗೆ ಓದ್ತಾ ಇರಬೇಕಾದ್ರೆ ನೋಡಿ, ಒಬ್ಬಾತ ಸಂತೆಪೇಟೆಯಲ್ಲಿ ಬಲೂನುಗಳ ಮಾರಾಟವನ್ನು ಮಾಡಿ ಜೀವನವನ್ನು ಸಾಗಿಸ್ತಾ ಇದ್ದ. ಕೆಂಪು, ಹಳದಿ, ನೀಲಿ ಹಾಗೂ ಹಸಿರು ಸೇರಿದಂತೆ ಆತನ ಬಳಿ ಎಲ್ಲ ಬಣ್ಣದ ಬಲೂನ್ಗಳಿದ್ವು. ವ್ಯಾಪಾರದ ಅಷ್ಟೇನು ಚುರುಕಾಗಿದ್ದ ಇರಲಿಲ್ಲ. ಆಗ ಆ ವ್ಯಾಪಾರಿ ಏನು ಮಾಡ್ದ ಅಂದರೆ, ಆತ ಹೀಲಿಯಂ ತುಂಬಿದ ಬಲೂನುಗಳನ್ನು ಆಕಾಶದಲ್ಲಿ ಬಿಡ್ತಾ ಇದ್ದ. ಅವು ಮೇಲಕ್ಕೆ ಮೇಲಕ್ಕೆ ಹೋಗ್ತಾ ಇರೋದನ್ನು ಮಕ್ಕಳು ನೋಡಿ ಆತನಲ್ಲಿಗೆ ಬಂದು ಬಲೂನುಗಳನ್ನು ಸಾರಿ ಬಲೂನುಗಳನ್ನು ಖರೀದಿ ಮಾಡಿದರು. ಇದರಿಂದ ಆತನ ಬಲೂನು ವ್ಯಾಪಾರ ಚೆನ್ನಾಗಿ ಸಾಕ್ತು. ಆತ ಈ ಕಸರತ್ತನ್ನು ದಿನಾ ಮಾಡ್ತಾ ಇದ್ದ. ಒಂದಿನ ಆ ಸಂತೆಪೇಟೆಯಲ್ಲಿ ಆತನ ಅಂಗಿಯನ್ನು ಯಾರೋ ಹಿಂದಿನಿಂದ ಜಗ್ಗಿದಂತೆ ಆಯಿತು. ತಿರುಗಿ ನೋಡಿದರೆ ಪುಟ್ಟ ಬಾಲಕ ಕೇಳ್ತಾನೆ, ಕರಿಯ ಬಲೂನ್ ಸಹ ಹೀಗೆ ಮೇಲಕ್ಕೆ ಹೋಗುತ್ತಾ ಅಣ್ಣ? ಆ ಬಾಲಕನ ಮುಗ್ಧ ಪ್ರಶ್ನೆಗೆ ಬಲೂನ್ ವ್ಯಾಪಾರಿ ಹೃದಯ ತಡ್ತು. ಆತ ಹೇಳ್ತಾನೆ, ಮಗು, ಬಲೂನ್ ಮೇಲಕ್ಕೆ ಹಾರಲು ಅದರೊಳಗಿರುವಂಥದ್ದು ಕಾರಣ, ಅದರ ಬಣ್ಣವಲ್ಲ ಅಂತಕ್ಕಂಥ ಮಾತು. ಎಂಥ ಮಾತು ಅಲ್ವಾ? ನಿಜ, ಇದು ನಮಗೆ ಕೂಡ ಅನ್ವಯ ಆಗುತ್ತೆ. ನಮ್ಮೊಳಗೆ ಏನಿದೆ ಎಂಬುದು ಮುಖ್ಯ. ನಾವು ಮೇಲಕ್ಕೇರಲು ಕಾರಣವಾಗುವುದು ನಮ್ಮೊಳಗಿನ ಸಂಗತಿ ಎಂದರೆ ಮನೋಭಾವ. ಹಾರ್ವರ್ಡ್ ವಿಶ್ವವಿದ್ಯಾಲಯದಲ್ಲಿ ವಿಲಿಯಂ ಜೇಮ್ಸ್ ಹೇಳ್ತಾರೆ, ಮಾನವ ತನ್ನ ಮನೋಭಾವವನ್ನು ಬದಲಾಯಿಸುವುದರ ಮೂಲಕ ತನ್ನ ತಾಳ್ಮೆಯನ್ನು, ತನ್ನ ಬಾಳ್ವೆಯನ್ನು ಬದಲಿಸಬಹುದು ಎಂಬುದೇ ನಮ್ಮ ಜನಾಂಗದ ಅತ್ಯುನ್ನತ ಶೋಧಕವಾಗಿದೆ. ಉತ್ತಮ ಮನೋಭಾವವಿಲ್ಲದ ವಿದ್ಯಾರ್ಥಿ ಉತ್ತಮ ವಿದ್ಯಾರ್ಥಿಯಾಗುವುದು ಹೇಗೆ ಸಾಧ್ಯ? ಉತ್ತಮ ಮನೋಭಾವವಿಲ್ಲದ ಪಾಲಕ, ಶಿಕ್ಷಕ, ವ್ಯಾಪಾರಿ, ಉದ್ಯೋಗಿ, ಮಾಲೀಕ ತಮ್ಮ ತಮ್ಮ ಕ್ಷೇತ್ರಗಳಲ್ಲಿ ಉತ್ತಮರಾಗಲು ಹೇಗೆ ಸಾಧ್ಯ ಅಲ್ವಾ? ನೀವು ಆಯ್ದುಕೊಂಡಂತಹ ಕ್ಷೇತ್ರ ಯಾವುದೇ ಆಗಿರ್ಬೋದು, ಯಶಸ್ಸಿನ ಭದ್ರ ಬುನಾದಿ ಮಾತ್ರ ಮನೋಭಾವ ಆಗಿರುತ್ತೆ. ಹಾಗೆ ಇನ್ನೊಂದು ಕತೆ, ಚಿಕ್ಕ ಕತೆ.
ಆಸಿಫ್ ಆಫ್ರಿಕಾದ ಒಬ್ಬ ಸಂತೃಪ್ತ ರೈತನಾಗಿದ್ದ. ಆತ ಸಂತೋಷವಾಗಿದ್ದಿದ್ದು ಏಕೆ ಅಂದರೆ ಆತ ಸಂತುಷ್ಟನಾಗಿದ್ದ. ಆತ ಏಕೆ ಸಂತುಷ್ಟನಾಗಿದ್ದ ಅಂದರೆ ಆತ ಸಂತೋಷದಲ್ಲಿದ್ದ ಅಂತ. ಒಂದಿನ ವಿವೇಕಿಯೊಬ್ಬ ರೈತನಲ್ಲಿಗೆ ಬಂದು ವಜ್ರದ ದಿವ್ಯ ಪ್ರಭೆ, ಜ್ವಾ ಜಲ್ಯ ಹಾಗೂ ಮಹತ್ವವನ್ನು ಹೇಳಿ ಅದನ್ನು ಹೊಂದಿದ್ದರೆ ಸಿಗುವ ಅಧಿಕಾರ, ಘನತೆ ಬಗ್ಗೆ ವಿವರಿಸಿದ. ಅಷ್ಟಕ್ಕೆ ಸುಮ್ಮನಾಗದ ಆತ ಹೇಳಿದ, ನಿನ್ನ ಬಳಿ ಹೆಬ್ಬೆಟ್ಟಿನ ಗಾತ್ರದ ವಜ್ರವಿದ್ದರೆ ನೀನು ನಿನ್ನದೇ ಆದ ಒಂದು ನಗರವನ್ನು ಹೊಂದಬಹುದು. ನಿನ್ನ ಬಳಿ ಮುಷ್ಟಿಯಷ್ಟು ಗಾತ್ರದ ವಜ್ರವಿದ್ದರೆ ನೀನು ನಿನ್ನದೇ ಆದ ಒಂದು ದೇಶವನ್ನೇ ಹೊಂದಬಹುದು ಅಂತ. ಇಷ್ಟು ಹೇಳಿ ಆತ ಅಲ್ಲಿಂದ ಹೊರಟೋಗ್ತಾನೆ. ಆ ರಾತ್ರಿ ಆ ರೈತ ನಿದ್ರೆಯನ್ನು ಮಾಡಲಿಲ್ಲ. ಆತ ಅಸಮಾಧಾನಿಯಾದ, ಅತಂಶ್ ಅಷ್ಟೇನು ಅಸಂತುಷ್ಟನಾದ. ಆತ ಅಸಮಾಧಾನಿಯಾಗಿದ್ದದ್ದು ಏಕೆಂದರೆ ಆತ ಅಸಂತುಷ್ಟನಾಗಿದ್ದ. ಮರುದಿನ ಮುಂಜಾನೆ ಆಸಿಫ್ ತನ್ನ ಹೊಲವನ್ನು ಮಾರಿ ವಜ್ರವನ್ನು ಅರಸುತ್ತಾ ಅಲೆಯತೊಡಗಿದ. ಆತ ಆಫ್ರಿಕಾದೆಲ್ಲೆಡೆ ಸಂಚರಿಸಿದರೂ ವಜ್ರ ದೊರೆಯಲಿಲ್ಲ. ವಜ್ರಕ್ಕಾಗಿ ಅಲೆಯುತ್ತಾ ಸ್ಪೇನ್ಗೆ ಬಂದಾಗ ಆತ ಮಾನಸಿಕವಾಗಿ, ದೈಹಿಕವಾಗಿ ಮತ್ತು ಆರ್ಥಿಕವಾಗಿ ಕುಸಿದು ಹೋಗಿದ್ದ. ಆತ ಎಷ್ಟೊಂದು ಹತಾಶನಾಗಿದ್ದನೆಂದರೆ ಬಾರ್ಸೆಲೋನಾ ನದಿಗೆ ಜಿಗಿದು ಆತ್ಮಹತ್ಯೆಯನ್ನು ಮಾಡಿಕೊಂಡ. ಇತ್ತ ಆಫ್ರಿಕಾದಲ್ಲಿ ಆತನ ಜಮೀನನ್ನು ಖರೀದಿಸಿದವನು ಅದರಲ್ಲಿ ಹರಿಯುತ್ತಿದ್ದ ನದಿಯಲ್ಲಿ ಒಂದು ಒಂಟೆಗಳ ಮೈ ತೊಳೆಯುತ್ತಾ ಇದ್ದಾಗ ದಡದಲ್ಲಿ ಒಂದು ಕಲ್ಲು ಬಿದ್ದಿತ್ತು. ಸೂರ್ಯನ ಕಿರಣ ಬಿದ್ದು ಆ ಕಲ್ಲು ಕಣ್ಣಿಗೆ ಕುಕ್ಕಿದಂತಾಯಿತು. ಕುತೂಹಲದಿಂದ ಆತ ಆ ಕಲ್ಲನ್ನು ತೆಗೆದುಕೊಂಡು ಮನೆಗೆ ವಾಸದ ಕೊಟಿಯ ಕೊಠಡಿಗೆ ಬಂದು ಇಡ್ತಾನೆ. ಆ ದಿನ ಮಧ್ಯಾಹ್ನ ಅಲ್ಲಿಗೆ ಆಗಮಿಸಿದ ಆ ವಿವೇಕಿ ಹೊಳೆಯುವ ಕಲ್ಲನ್ನು ನೋಡಿದ. ಆಸಿಫ್ ಮರಳಿ ಬಂದನೇ ಎಂದು ಕೇಳಿದ. ಇದಕ್ಕೆ ಹೊಸ ಮಾಲೀಕ ಹೇಳಿದ, ಇಲ್ಲ, ಈಗ ಈ ಪ್ರಶ್ನೆ ಏಕೆ? ಅದಕ್ಕೆ ಆ ವಿವೇಕಿ ನುಡಿದ, ಏಕೆಂದರೆ ಅದು ವಜ್ರ. ನಾನು ಅದನ್ನು ನೋಡುತ್ತಿದ್ದಂತೆಯೇ ವಜ್ರವೆಂದು ಪತ್ತೆ ಹಚ್ಚಿದೆ. ಅದಕ್ಕೆ ಹೊಸ ಮಾಲೀಕ ಹೇಳ್ದ, ನಾನು ನದಿಯ ಬಳಿ ಆ ಕಲ್ಲನ್ನು ಹೆಕ್ಕಿ ತಂದಿದ್ದು, ಅದು ವಜ್ರವಲ್ಲ. ನನ್ನ ಬಳಿ ಬನ್ನಿ, ಇಲ್ಲಿ ನಾನು ನಿಮಗೆ ತೋರಿಸುತ್ತೇನೆ. ಇಲ್ಲಿ ಇನ್ನೂ ಅನೇಕ ಕಲ್ಲುಗಳಿವೆ. ಅವರು ಮತ್ತಷ್ಟು ಕಲ್ಲುಗಳನ್ನು ಆಯ್ದುಕೊಂಡು ಅವುಗಳನ್ನು ಪರೀಕ್ಷೆಗೆ ಕಳುಹಿಸಿದರು. ಆಶ್ಚರ್ಯ ಏನು ಅಂದರೆ ಅವೆಲ್ಲವೂ ಸಹ ವಜ್ರಗಳು. ಆ ಜಮೀನಿನಲ್ಲಿ ಎಕರೆಗಳಷ್ಟು ವಿಸ್ತಾರವಾದಂತಹ ವಜ್ರದ ಖನಿ ಇದ್ದಿತು. ಈ ಕಥೆಯಿಂದ ಏನು ನಿಮಗೆ ತಿಳಿಯುತ್ತೆ? ಇಲ್ಲಿ ಆರು ನೀತಿಯನ್ನು ನಾವು ಗಮನಿಸ್ಬೋದು. ಏನಪ್ಪ ಅಂದರೆ, ನಮ್ಮ ಮನೋ ಮನೋಭಾವ ಸರಿ ಇದ್ದರೆ ನಾವು ವಜ್ರದ ಕನಿಯ ಮೇಲೆ ನಡೆಯುತ್ತಿರುವುದನ್ನು ನಾವು ಮನಗಾಣ್ತೇವೆ. ಅವಕಾಶ ಯಾವತ್ತೂ ನಮ್ಮ ಕಾಲ ಕೆಳಗೆ ಇರುತ್ತೆ. ನಾವು ಬೇರೆಲ್ಲೂ ಹೋಗಬೇಕಾಗಿಲ್ಲ. ನಾವು ಮಾಡಬೇಕಿರುವುದೇನೆಂದರೆ ಅದನ್ನು ಗುರುತಿಸೋದಷ್ಟೇ. ಮತ್ತು ನೆರೆಮನೆಯವರ ಲಾನ್ ನಮ್ಮ ಲಾನ್ಗಿಂತಲೂ ಹೆಚ್ಚು ಹಸಿರಾಗಿ ಕಾಣುತ್ತೆ ಅಲ್ವಾ? ಹಾಗೆ ನೆರೆಮನೆಯವರ ಲಾನ್ ಕಡೆಗೆ ನಮ್ಮ ದೃಷ್ಟಿ ನೆಟ್ಟಾಗ ಮತ್ತೊಬ್ಬರ ದೃಷ್ಟಿ ನಮ್ಮ ಮನೆಯ ಲಾನ್ ಕಡೆಗೆ ಇರುತ್ತೆ ಅನ್ನೋದನ್ನು ಮರಿಬಾರ್ದು. ಹಾಗೆ ಎದುರಾದ ಅವಕಾಶಗಳನ್ನು ಗುರುತಿಸಲಾದವನು ಅವಕಾಶದ ಕದ ತಟ್ಟಿದಾಗ ಗಲಾಟೆ ಹೆಚ್ಚಾಯಿತೆಂದು ದೂರುತ್ತಾನೆ. ಇನ್ನೊಂದು ಸತ್ಯವಾದ ಸಂಗತಿ ಅಂದರೆ, ಅವಕಾಶಗಳು ಗುರುತಿಸೋದು ನಾವು ಅವು ಹೋಗುತ್ತಿರುವಾಗ ವಿನಃ ಒಳಗಡೆ ಬರುತ್ತಿರುವಾಗಲ್ಲ. ಮತ್ತು ಒಂದೇ ಅವಕಾಶ ಎರಡು ಸಲ ಬರಲ್ಲ. ಮುಂದಿನ ಸಲ ಬರೋದು ಇದಕ್ಕಿಂತ ಉತ್ತಮ ಆಗಿರ್ಬೋದು ಅಥವಾ ಕೆಟ್ಟದಾಗಿರ್ಬೋದು, ಆದರೆ ಅದು ಎಂದೂ ಇವಾಗಿನ ಥರ ಇರೋದಿಲ್ಲ ಅಲ್ವಾ? ಈ ಎರಡು ಪುಟ್ಟ ಕತೆಗಳನ್ನು ಕೇಳಿ ನಿಮಗೆ ಏನು ಅನ್ನಿಸ್ತು ಅಂತೇಳಿ ಕಮೆಂಟ್ನಲ್ಲಿ ತಿಳಿಸಿ. ಮತ್ತೆ ಬರ್ತೇನೆ. ನಮಸ್ಕಾರ.